ಕಳೆದ 3 ವರ್ಷಗಳ ಹಿಂದೆ ಸ್ಥಾಪನೆಗೊಂಡು ಸಾಮಾಜಿಕ ಕಳಕಳಿಯ ಕೆಲಸಗಳನ್ನು ಮಾಡುತ್ತಾ ಬರುತ್ತಿರುವ ಪವರ್ ಫ್ರೆಂಡ್ಸ್ ಬೆದ್ರ ಸಾರ್ವಜನಿಕ ಗಣೇಶೋತ್ಸವದ ಪ್ರಯುಕ್ತ ನಡೆಸುವ ಪಿಲಿನಲಿಕೆ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಮತ್ತು ಕುಟುಂಬ ಸಮ್ಮಿಲನ ಎಂಬುವ ವಿಶೇಷ ಕಾರ್ಯಕ್ರಮವು ಪ್ರೀತಮ್ ಗಾರ್ಡನ್ ಹಾಲ್ನಲ್ಲಿ ನಡೆಯಿತು. ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷ ಸುದರ್ಶನ್ ಎಂ ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳು ಇನ್ನೂ ಜೀವಂತವಾಗಿರುವುದು ಅದು ನಮ್ಮ ಕುಟುಂಬ ವ್ಯವಸ್ಥೆಯಿಂದ. ಅದನ್ನ ನೆನಪಿಸುವಂತಹ ಕೆಲಸಗಳನ್ನ ಮಾತ್ರ ಪವರ್ ಫ್ರೆಂಡ್ಸ್ ಸಂಘಟನೆ ಮಾಡುತ್ತಿಲ್ಲ, ಬದಲಾಗಿ ಜನಪರ ಕಾರ್ಯಗಳನ್ನ ಮಾಡುವ ಮೂಲಕ ಮೂಡಬಿದ್ರೆ ಜನತೆಯ ಹೃದಯವನ್ನ ತಟ್ಟಿದೆ ಎಂದರು.
ಅವರ ಕಾರ್ಯಕ್ರಮಗಳನ್ನು ನೋಡಿ ಸುಮಾರು ಪ್ರಭಾವ ಪಡೆದಿದೆ. ಅದು ಪರಿಸರದ ವಿಚಾರಗಳಿರ್ಬೋದು, ಬೇರೆ ಬೇರೆ ಇಂಥ ಸಾಂಸ್ಕೃತಿಕ ವಿಚಾರಗಳಿರ್ಬೋದು. ಇದರಲ್ಲಿ ಬೇಕಾದಷ್ಟು ಪ್ರಭಾವ ಈ ಸಣ್ಣ ಮಕ್ಕಳಿಗೆ ಬೀಳ್ತದೆ. ಈ ವಿಚಾರಗಳು ನಮ್ಮ ಊರಿಗೆ ಭಾರಿ ಅಗತ್ಯ. ಪ್ರತಿ ಬಾರಿ ಇಂಥ ಕಾರ್ಯಕ್ರಮಗಳೆಲ್ಲ ಆಗುವಾಗ, ಯಾಕೆ ಹೇಳಿದ್ರೆ ಖಾಲಿ ಪಿಲಿವೇಶಕ್ಕೆ ಮಾತ್ರ ಈ 1,500 ಜನ ಒಟ್ಟಿಗೆ ಸೇರಿದ ಯಾವ ಆ ಚಿಂತನೆ ದುಡ್ಡಿನ ಭಾರಿ ಒಂದು ಅಗತ್ಯ ವಿಚಾರ. ಇವತ್ತು ನಾನು ನಮ್ಮ ಸುದರ್ಶನ್ ಸರ್ ಅವರಿಗೆ ಕೂಡ ಹೇಳ್ತಿದ್ದೆ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಷ್ಟು ಯುವಕರು, ಅವರು ಕೂಡ ಹೇಳಿದ್ರು, ಒಂದು ಪೂರ ಜವನೆ ನಮ್ಮ ಊರಲ್ಲೇ ಜವನೆಯರು ಭಾರಿ ಅಗತ್ಯ. ಅದು ಕೂಡ ಈ ಜವನೆಯರು ಈ ಯೋಚನೆ ಇಟ್ಕೊಳ್ತಾರೆ, ಇದು ಭಾರಿ ಅಗತ್ಯ. ಯಾವತ್ತಿಗೂ ನಮ್ಮ ಸಂಸ್ಥೆಯಲ್ಲಿ ಕೂಡ ನಾವು ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಕಿದ್ರೆ ನಾವು ಮೂರು ವಿಚಾರಗಳನ್ನು ಯೋಚಿಸ್ತೇವೆ. ಒಂದು, ಮಕ್ಕಳಿಗೆ ಇದರಲ್ಲಿ ಏನ್ ಪ್ರಯೋಜನ ಆಗ್ತದೆ, ಸೆಕೆಂಡ್, ಸಮಾಜಕ್ಕೆ ಏನ್ ಪ್ರಯೋಜನ ಆಗ್ತದೆ, ಮೂರನೇ, ಸಂಸ್ಥೆಗೆ ಏನ್ ಪ್ರಯೋಜನ ಆಗ್ತದೆ. ಈ ಸಂಘ ಕೂಡ ಈ ಬೆಳಿಬೇಕಿದ್ರೆ ಈ ಮೂರು ವಿಚಾರಗಳು ಯಾವತ್ತಿಗೂ ಬೇಕು. ಎಂಟರ್ಟೈನ್ಮೆಂಟ್ ಮಾತ್ರ ನಾವು ಮಾಡೋದಲ್ಲ, ಇವತ್ತು ಈ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇರ್ಬೋದು, ಇದರ ಜೊತೆಗೆ ಅನೇಕ ಇಂಥ ಪ್ರೋಗ್ರಾಮ್ಗಳಿಂದ, ಯಾಕೆ ಹೇಳಿದ್ರೆ ಕಾಲೇಜ್ಗಳಲ್ಲಿ ಬೇರೆ ಬೇರೆ ರೀತಿಯ ತರಬೇತಿಗಳಾಗ್ತದೆ. ಹೀಗೆ ಯುವಕರಿಗೆ ಕೂಡ.